ಕಂಬಳ ಓಟಗಾರ ಅದು ಎರ್ಲೆನೆ ಮಾತಾ ಬಿಡ್ತನಲ್ಪ ಅಪ್ಪಡ ಗಿಡವನಗಳಿಗೆ ತರಬೇತಿ ಕೊಡ್ತಿನ ಅವಡು ಅತ್ರ ಎರ್ಲೆಗೆ ಹುಷಾರಿದ್ದ ಅಪ್ಪಗ ಎರ್ಲೆನ ಬಾರಜಾರನ ಇಂಚಿತ್ತಿನ ಮಾತ ಸಮಸ್ಯೆಗಳನ್ನ ಅಲ್ಪ ತುರ್ತು ಚಿಕಿತ್ಸೆಯನ್ನು ಕೊರ್ಪಿನ ಅಂಚಿತ್ತಿನ ವ್ಯಕ್ತಿ. ಅವತ್ತ ಒಂದೇ ಎರ್ಲೆಗೆ ಬೋಡಾಪಿನ ತೀರ್ಥದ ನೆಟ್ಟಿ ಬಲ್ಲಾವಡು ಕೊಂಡೆ ಬಲ್ಲಾವಡು ಇಂಚಿತ್ತಿನ ಮಾತ ಬಲ್ಲ ನೀಪಿನ ಕಾರ್ಯಕ್ರಮ ಕಾರ್ಯ ಮಲ್ತೊಂದು ಪುನಾರ್. ಅವತ್ತ ಒಂದೇ ಇತ್ತದ ಆಧುನಿಕ ಕಂಬದ ಹೊಸ ಕಾರ್ಯಕ್ರಮ ಹೆಚ್ಚಿನ ಕಾರ್ಯಕ್ರಮ ಅಪ್ಪಣ್ಣನ ಒಂಜಿ ನಿರ್ದೇಶನೋಡು ಆರ್ನ ಮುಂದಾಳ ತೂಡ ಆತಿ. ಈ ಕಾರ್ಯಲ ಅಂಚೆನೆ ಆರ್ನ ಮಾಹಿತಿಡು ಆನಂದೇರು ಮಲ್ತೆರಡನ್ನಲ್ಲ ಆರ್ಡ ಮಾಹಿತಿನ ಕೊರ್ದು ಆರು ಇಂಚ ಇಂಚ ಆವಡು ಇಂಚ ಮಲ್ಪುಲೆ ಬಂತನ ಮಾಹಿತಿನ ಕೊರೊಂದಿತ್ತಾರೆ. ಅವತ್ತ ಒಂದೇ ಅಲ್ತಿರ್ದು ಒಂಜಿ ಮೂಜಿ ನಾಲ್ಕು ಸರ್ತಿ ನಮಕ್ ಇಡೆಗೆ ಬತ್ತದು ಮಾಹಿತಿನ ಕೊರ್ನಂಚಿತನ ಸರಪಾಡಿ ಅಪ್ಪಣ್ಣನ ಈ ಸರ್ತಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಅರೆಲ್ಲ ಈ ಒಂದು ಎಲ್ಲಿ ವೇದಿಕೆ ಗೌರವಿಸುವಂದಿಲ್ಲ. ವೇದಿಕೆ ಚಿತನ ಕಾಪು ಕ್ಷೇತ್ರದ ಜನಪ್ರಿಯ ಶಾಸಕರಾಯನ ಸುರೇಶ್ ಶೆಟ್ಟಿ ಗುರುಮೆ ಅಂಚನೆ ನಡಿಬಿಟ್ಟದ ಹಿರಿಯರ್ನಗಳು ಅಂಚನೆ ಕಾಪು ತಾಲೂಕದ ತಹಸೀಲ್ದಾರ್ ಡಾಕ್ಟರ್ ಪ್ರತಿಭಾ ಆರ್ ಮೇರ್ ಮಗಳು ಮಾತ ಒಟ್ಟಾದ ಗೌರವಿಸೋಡು ಬಂದು ವಿನಂತಿನ ಮಲ್ತೊಂದುಲ್ಲ. ಅಂಚನೆ ಜಗದೀಶ ಅಧಿಕಾರಿ ನಡಿಬಿಟ್ಟದ ಹಿರಿಯರು ಮಾತೆಲ್ಲ ಒಟ್ಟಾದ ಈ ಒಂದು ಗೌರವನ ಮಲ್ಕೊಡು. ಸತೀಶ್ ಚಂದ್ರ ಸಾಲೆ ನನಾತ್ ಕಮಲ ಕ್ಷೇತ್ರಗಳು ಇವಾಗ ಮಲ್ಲ ಪುದರ್ ಬರಡು ಇರ್ನ ಇರ್ಲ ನನಾತ್ ಬಹುಮಾನ ಕನವಡು. ಇರೆಗೆ ಈ ಗ್ರಾಮದ ದೈವ ದೇವರು ಆರೋಗ್ಯ ಸುಖ ಶಾಂತಿ ನೆಮ್ಮದಿನ ಮತ ಒದಗಾದು ಕೊಂಡು ಬಂದು ನಮ್ಮ ನಮ್ಮನ್ನು ಬೈದ ಚಿತ್ರ ಗ್ರಾಮದ ವಿಷ್ಣುಮೂರ್ತಿ ದೇವರ ಧರ್ಮ ಜಾರಂದಾಯಡ ಅಂಚನೆ ನಡಿಬೆಟ್ಟು ಮನೆತನದ ದೈವ ಜುಮಾದಿ ಪರಿವಾರ ಶಕ್ತಿ ಇಲ್ಲ ಪ್ರಾರ್ಥನೆ ಮಾಡ್ಕೊಂಡಿಲ್ಲ. ಅಂಚನೆ ಅಪ್ಪುಗಾನೆ ಜಾನ್ ಸಿರಿಲ್ ಡಿಸೋಜ ಮೆರೆಲ್ಲ ಗೌರವ ಸ್ವಲ್ಪ ವಿನಂತಿ ಮಾಡ್ಕೊಂಡಲ್ಲ. ಅಪ್ಪಣ್ಣ ಇರ್ನಲ್ಲ ಅಂಚನೆ ಸಹಕಾರ ನನ್ನ ಮಿತ್ತಗಳಿಗೆ ಕಂಬಳದ ಬೋಡು ಇರೆಗೆ ಕಂಬಳದ ನನಾತು ಸಾಧನೆ ಮಾಡ್ಕೊಂಡು ಯೋಗನ ಭಾಗ್ಯನ ಆ ದೇವರು ಕರುಣಿಸವಡು ಇರೆಗೆ ಆರೋಗ್ಯ ಕೊಡು ಬಂದು ಗ್ರಾಮದ ದೇವರಾಯನ ಚಿತ್ರ ವಿಷ್ಣುಮೂರ್ತಿ ದೇವರ ಅಂಚನೆ ಧರ್ಮದ ಆನಂದ ಎಡ ಅಂಚನೆ ನಡಿಬಿಟ್ಟದ ಮನೆತನದ ದೈವ ದೇವರ ಪ್ರಾರ್ಥನೆ ಮಾಡ್ಕೊಂಡು ಇರೆಗೆ ಆರೋಗ್ಯ ಸುಖ ಶಾಂತಿ ನೆಮ್ಮದಿನ ಮಾತ ಒದಗಾದು ಕೊಡು ಬಂದು ದೇವರ ಪ್ರಾರ್ಥನೆ ಮಾಡ್ಕೊಂಡಿಲ್ಲ. ಅವರ ಜೋರಾಯನ ಚಪ್ಪಾಳೆಯನ್ನು ಬಿಟ್ಟು ಹೇಗೆ ಬಂಡ ಇರುವಲ್ಲಿ ಪಾಣಿಲ ಪುದರು ಕಮಲ ಕ್ಷೇತ್ರದ ಬಾರಿ ಮಲ್ಲ ಪುದರು ಬಾರಿ ಮಲ್ಲ ಸಾಧನ ಮಂತ್ರ ಚಿತ್ರನ ಇರುವಲ್ಲಿ ಪಾಣಿಲ ಬಾಡು ಪೂಜಾರನ ಸುಪುತ್ರ ನಮ್ಮ ಈ ಒಂದು ಕಮಲಡು ಗೌರವಿಸೋಣ ಚಿತ್ರ ನಮ್ಮ ಮಾತೆ ಮಂಜಿ ಮಲ್ಲ ಯೋಗದ ಬಂಡಲ ತಪ್ಪ ಬಂದು ಎರಡು ಜನ ಕಮಲ ಸಾಧಕನೆಲ್ಲ ಅಭಿನಂದನೆ ಸಲ್ಲಿಸ ಬಂದಲ್ಲ.
ಮೊದಲು ಇನ್ನೊಂದು ಅಶೋಕ್ ಕರ್ಕದೇವಿ ನಾನೂರು ನಮ್ಮ ದೇವರು ಬಸ್ಮಾರು ಆರ್ಮಿ ಕೋಟ್ಯಾಂಡ್ರು ಪೇತ್ರಿಕಣ್ಣರು ಮಹಾಬಲ ನಾಯಕರು ಕುತ್ಯಾರ ಯಜಮಾನರು ದೊಡ್ಡಲ್ಲ ಐಕಲ ಪಟ್ಟ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಮುಂಕೂರು ಬಂದ್ರೊಟ್ಟು ಮಡುಕು ಇನ್ನಂಜೆ ಸಾನೂರು ಜೋಡುಗರಡಿ ಹೊಸ್ಮಾರು ಪೇಟೆ ಕಣ್ಣಾರು ಕುತ್ಯಾರ ಕೆಜಿ ಪಟ್ಟುಗೊತ್ತು.
ಕೊಡವೂರು ಕಂಬಳಕಟ್ಟ ಪಂಚರತ್ನ ಬಯಲು ಮನೆ ಸಂತೋಷ್ ಶೆಟ್ಟರ್ನ ರಡನಂಬರದಲ್ಲಿ ಸೂರ್ಯಕರೆ. ಮಾಳಕಲ್ಲರಿ ಭರತ್ ಶರತ್ ಶೆಟ್ಟರ್ ಚಂದ್ರಕರೆ.
ಮಾಳಕಲ್ಲರಿ ಭರತ್ ಶರತ್ ಶೆಟ್ಟರ್ ಚಂದ್ರಕರೆ.
ಅಪ್ಪಣ್ಣಗಳ ಧನ್ಯವಾದ ಕೊರೊಂದಲ್ಲ. ಅಂಚನೆ ವೇದಿಕೆ ಮಾನ್ಯರಿಗೆ ಧನ್ಯವಾದ ಕೊರೊಂದಲ್ಲ. ಕಂಬಳನು ಮುಂದುವರಿಸೋದಲ್ಲ ಮಾತ್ರೆಗಳ ಸೊಲ್ಮೆಲ್.
ಚಂದ್ರಕರತ್ತ ಚಂದ್ರಕರ ಆರು ಸೂರ್ಯಕರತ್ತ.
ಮೇಯರ್ ಬೋರ್ಕಟ್ಟೆ ಅನುಗ್ರಹ ಪ್ರಥಮ ಶೆಟ್ಟರ್ನೆಲ್ಲ ಚಂದ್ರಕರೆ. ಪ್ರಭಾವರ ಹೊನ್ನಾಡಿ ಶೇಖರ ಪೂಜಾರನ ವಜನ ನಂಬರದಲ್ಲಿ ಸೂರ್ಯಕರೆ. ಮತ್ತೆ ಬೆಳಿಗ್ಗೆ ಕರ್ಪಾಡೆಚ್ಚಡ ಶಿವಪ್ರಸಾದ್ ವಸಂತ್ ಶೆಟ್ಟರ್ನ ವಜನ ನಂಬರ್ದಲ್ಲ ಬ್ರಹ್ಮಾವರ ಹನ್ನಾಡಿ ಶೇಖರ ಪೂಜಾರನ ರಡನಿ ನಂಬರ್ದಿರಲ್ಲ. ಬ್ರಹ್ಮಾವರ ಹನ್ನಾಡಿ ಬಿ.
ಅಣ್ಣ ಕುತ್ಯಾರು ಕೇಂದ್ರ ಅರಬರಡು.
ಎ.
ಬಸ್ಮಾರ್ದ ಅರಬರಡು. ಚಂದ್ರಕರೆ ಬ್ರಹ್ಮಾವರ ಶೇಖರ ಪೂಜಾರನ ವಜನ ನಂಬರ್ದಲ್ಲಿ ಸೂರ್ಯಕರೆ. ಚಂದ್ರಕರೆತ್ತ ಓ ಓ ಓ ಪ್ರದೇಶ್. ಚಂದ್ರಕರೆತ್ತ ಚಂದ್ರಕರೆತ್ತ ಮಿಯಾರ್ ಬೋರ್ಕಟ್ಟೆ ಅನುಗ್ರಹ ಪ್ರಥಮ ಶೆಟ್ಟರ್ನೆರು. ಮಿಯಾರ್ ಬೋರ್ಕಟ್ಟೆ ಅನುಗ್ರಹ ಪ್ರಥಮ ಶೆಟ್ಟರ್ನ 12.45, 12.94 ಸೂರ್ಯಕರೆತ್ತ.
ಭಾಗವಹಿಸುವ ವರ್ಷ ಸಬ್ ಜೂನಿಯರ್ ಒಂದು ಅವಕಾಶ ಕೊಡು. ಸಬ್ ಜೂನಿಯರ್ ಇರಲಿಲ್ಲ ಈ ಜೋಡು ಕರೆಕ್ಟ್ ಐತ ಆ ತೀವ್ರತೆದ ಸ್ಪರ್ಧೆನ ತೋಡು ದುಂಬುದ ದಿನ ಜೂನಿಯರ್ ಬುಡಪನಂಚಿನ ಎರ್ಲು ತಯಾರಾಪನಂಚಿನ ಊಟ ಕುಡುದ.
ಐಕಲ ಪಟ್ಟದ ಬಲನ ಐಕಲ ಪಟ್ಟೆ ಮಡಪ ಇನ್ನಂಚೆ.
ಕಾಂಡೆ ಪ್ರಾರಂಭ ಬಯ್ಯಡೆ ಮುಗಿಪುಣಂಚಿನ ಕಂಬಳ. ದೈವ ದೇವರನ್ನ ಸಾಂಪ್ರದಾಯಿಕ ಆಚರಣೆದ ಜೊತೆ ತುಳುನಾಡದ ಮಣ್ಣದ ಕ್ರೀಡೆ ಕಂಬಳದ ಆಯುಷ್ಯ ನಮ್ಮಲ್ಲ. ಕಪ್ಪಾಡಿ ಆಚರಣೆಗಳು ಸೂರ್ಯಕಂಡು ಬ್ರಹ್ಮಾವರ ಹಂತದಲ್ಲಿ ಚಂದ್ರಕರೆ. ಇಲ್ಲಿ ನೇರ ಪ್ರಸಾರ ಪ್ರಾರಂಭ ಆಗಿ ಬುಕ್ಕ ಕಂಬಳದಡಿಗೆ ಬಸ್ತು ಗುಣಂಚಿನ ಅಭಿಮಾನಿ ಪ್ರೇಕ್ಷಕನಾಗಲಿಲ್ಲ ಎಲ್ಲರಿಗೂ ಒಂದು ಆರಾಮಡು ಇತ್ತು ನಂಚಿನ ಜಿ ಬಿ ಪಾಡೋದು ಮೊಬೈಲ್ ಕಂಬಳ ತೂಗಂಗಿಲ್ಲ, ಟಿವಿ ಕಂಬಳದ ಒಂದಿಲ್ಲ ಹೂವೇ ಇತ್ತ ಮೇಲೆ ಕಂಬಳ ತೂಡು ನನ್ನ ಉಮೇದು ನಮ್ಮ ತುಳುನಾಡಗಳು. ಇವರು ದಂಡದ ಒಂಚೂರು ಬೇರೆ ಒಬ್ಬರೇ ಒಂದೇ ಬೇರೆ.
ಕಟ್ಪಾಡಿ ಅಕ್ಷರ ಶಿವಪ್ರಸಾದ್ ವಸಂತ ಶೆಟ್ಟರ್ ಭಜನ ನಂಬರ್ದಲ್ಲಿ ಸೂರ್ಯಕರೆ. ಬ್ರಹ್ಮಾವರ ನಡಿ ಶೇಖರ ಪೂಜಾರಿ ಹತ್ತನೇ ನಂಬರ್ದಲ್ಲಿ ಚಂದ್ರಕರೆ.
ಸೂರ್ಯಕರತ್ತ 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 ಕಟ್ಪಾಡಿ ಹತ್ತಿರ ಶಿವಪ್ರಸಾದ್ ವಸಂತ ಶೆಟ್ಟರ ಒಂದನೇ ನಂಬರ್ 12:33, 12:88.
ಪಡಸಾಂತೂರು ಕಲ್ಯಾಣ ನಿವಾಸ.
ಪಡುಸಾಂತೂರು ಕಲ್ಯಾಣಿ ನಿವಾಸ ರಾಮದೇವಿ ಪೂಜಾರಿಗೆ ಚಂದ್ರಕರೆ. ಮುಡಾರಚ್ಚ ಫ್ಲೋರಾ ನಿವಾಸ ರೋಹನ್ ರಂಜಿತ್ ಫರ್ನಾಂಡಿಸ್ ಸೂರ್ಯಕರೆ. ಸೂರ್ಯಕರತ್ತ ಸೂರ್ಯಕರತ್ತ ಮುಡಾರಚ್ಚಟ್ಟು ಫ್ಲೋರಾ ನಿವಾಸ ರೋಹನ್ ರಂಜಿತ್ ಫರ್ನಾಂಡಿಸ್ 11:87, 13:36. ಉಡುಪಿ ಬಂಡಟ್ಟು ಶಿವರಾಮ್ ಲೋಕಯ್ಯ ಪೂಜಾರಿಗೆ ಚಂದ್ರಕರೆ. ವಿಶೇಷ ಪರಿಷತ್ ಬಜರಂಗದಳ ವಿಷ್ಣುಮೂರ್ತಿ ಘಟಕ ಶಿರ್ವದಂಗೆ ಸೂರ್ಯಕರೆ. ಸೂರ್ಯಕರತ್ತ ಸೂರ್ಯಕರತ್ತ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ವಿಷ್ಣುಮೂರ್ತಿ ಘಟಕ ಶಿರ್ವದಗಲ 12:61, 13:82.
ಬಲೆ ಆಯ್ತಲ್ಲ ಬೆಟ್ಟದಾಗಲ್ಲ ಮಡಮ ಇನ್ನೊಂದು ಬಲೆ ಬಲ ಬಿಚ್ಚ ಬಲ ಬಿಚ್ಚ ಬರಲ್ಲ ಎರಡು ಬರ್ತಕಲ್ಲ ಹಡ ಮಲ್ಪರಚ್ಚಿ.
ಇದು ಬೆರಿಕೆ.
ಆಯ್ತು ಬರೀಕ ಮೇಯರ್ ಬೋರ್ಕಟ್ಟದಕ್ಕಲ್ಲ ಮಾಳಕಲ್ಲ ಇರ್ದಕಲ್ಲ ತಯಾರದ ಬರಡು.
ಬರಡು. ಐತೆ ಬರೀ ಕಟ್ಪಾಡಿ ಹಚ್ಚೋಡಲ್ಲ, ಮುಡಾರ ಹಚ್ಚೋಟ್ಲ. ಐದು ಬರೀ ಕೈಕಾಲ ಬಟ್ಟೆ ಎಲ್ಲ ವಿಶೇಷ ಪರಿಷತ್ತಾಗಲ್ಲ ತಯಾರಿ ಪಡೋಣ.
ತಯಾರಿ ಪಡು, ತಯಾರಿ ಪಡು.
1, 2, 3, 4, 5, 6, 7, 8, 9, 10, 12 ಗಂಟೆ 100 ಮೀಟರ್.
ಅಣ್ಣ, ಈ ಸಾಲ ಬರೀ ಒಂದು ಸಾಲ ಇಪ್ಪನು. ಐದು ಬರೀಕೆ ಐಕಾಲ ಪಟ್ಟೆ ವಿಶೇಷ ಪರಿಷತ್ ತಯಾರಿ ಪಡು.
ಅದು ಅయింది ఇప్పుడు సిద్ధోడు ఇండియోడు ఇప్పుడు 7ನೇ ಕ್ಲಾಸ್.
ಒಂಜಿ ಊರದ ಕಂಬಳ, ಒಂಜಿ ಊರದ ಜಾತ್ರೆ, ಒಂಜಿ ಊರದ ರಥೋತ್ಸವ ಇತ್ತಲ್ಲ ಮಾತ್ರ ಬಂದಿಲ್ಲ ಒಟ್ಟಿಗೆ ಅದು ಸೇರ್ದು ಒಂಜಿ ಜೊತೆಯಪ್ಪ. ದಿನ ಒಂಜಿ ಕಂಬಳ ಆಪುಣ ಅಂದ್ರೆ ಮಧ್ಯಾಹ್ನದ ಸಹಭೋಜನ ಗೊತ್ತರಂಚಿನ ಬಿನ್ನೆರ್ನಗಳಿಗೆ ಮಾತ್ರ ಆ ಇಲ್ಲದ ಲೆಕ್ಕಡು ಉಣಸ ಕೊರ್ಪುನಂಚಿನ ಕ್ರಮ ಇರ್ತದೆ. ಕಾಂಡೆ ದತ್ತದ ಮಧ್ಯಾಹ್ನದ ಇರ್ಲಿನ ಗಿಡ ಒಂದಿತ್ತ.
ಉಂಟಲೆ ಉಂಟಲೆ, ಚಾಯ್ ಕಡ ಮಾಡ್ಕೊರ್ಲೆ ಉಂಟಲೆ.
ಟೈಮ್ ಮಾಡ್ತಾಡ ವಾಡಿಕೆ ಮೇಲೆ ನಡಕಿ ಏಟ್ ಸೀರಿಯಸ್ ಹೋದ ವರ್ಷ ಏರಿಕೆಲೆ ನೆಕ್ಸ್ಟ್ ಇಯರ್ ಗೊತ್ತದ ಓಡಿಸೋಣ.
ಚಂದ್ರಕರೆ ಕುತ್ತಿಯರ್ ಕೇಂದ್ರದಾಗ್ಲಿಕ್ಕೆ ಸೂರ್ಯಕರೆ ಪೇತ್ರೆ ಕನ್ನಡದಾಗ್ಲಿಕ್ಕೆ.
ಸೂರ್ಯಕರತ್ತ ಸೂರ್ಯಕರತ್ತ ವೇದಿಕನ್ನವರು ಮಾವಲ್ ನಾಯಕರ್ನ 12-18, 12-21, .03.
ಸ್ಪರ್ಧೆಯಲ್ಲಿ ಕರೆಕ್ಟ್ ತಯಾರೊಂದಲ್ಲ. ಚಂದ್ರ ಕರೆಕ್ಟ್ ಕಟ್ಪಾಡಿ ಹೆಸರ ಶಿವಪ್ರಸಾದ್ ವಸಂತ್ ಶೆಟ್ಟರ್ನ ಭಜನೆ ನಂಬರ್ದಲ್ಲೂ, ಸೂರ್ಯ ಕರೆಕ್ಟ್ ಮೊಡಾಲ ಶೆಟ್ಟ ಪೌರ ನಿವಾಸ ರೋಹನ್ ರಾಜೇಶ್ ಫರ್ನಾಂಡಿಸ್ ನೆರಳು. ಕೆಕ್ಕಬದ ಪೆರ್ನಾಲು ಸತೀಶ್ ಗೌಡರು ಕಟ್ಪಾಡಿ ಹೆಸರ ಶಿವಪ್ರಸಾದ್ ವಸಂತ್ ಶೆಟ್ಟರ್ನ ಭಜನೆ ನಂಬರ್ದಲ್ಲಿ ಗಿಡವರು. ರಂಗಳ ಪಂಜಾಳ ಸಂದೇಶ್ ಶೆಟ್ಟರ್ ಮೊಡಾಲ ಶೆಟ್ಟರ್ ಫ್ಲೋರಾ ನಿವಾಸ ರೋಹನ್ ರಂಜಿತ್ ಫರ್ನಾಂಡಿಸ್.
ಶಿವಪ್ರಸಾದ್ ವಸಂತ ಶೆಟ್ಟರ್ ಭಜನೆ ನಂಬರ್ದಲ್ಲಿ ಸೂರ್ಯಕರ ಮುಡಾರ ಅಚ್ಚೆಟ್ಟು ಫ್ಲೋರಾ ನಿವಾಸ ರೋಹನ್ ರಂಜಿತ್ ಫರ್ನಾಂಡಿಸ್. ಸೂರ್ಯಕರತ್ತ ಸೂರ್ಯಕರತ್ತ ಮುಡಾರ ಅಚ್ಚೆಟ್ಟು ಫ್ಲೋರಾ ನಿವಾಸ ರೋಹನ್ ರಂಜಿತ್ ಫರ್ನಾಂಡಿಸ್ ಸರ್ನಲ್ಲೋ 12-14, 12-20. ಮುಡಾರ ಅಚ್ಚೆಟ್ಟು ಫ್ಲೋರಾ ನಿವಾಸ ರೋಹನ್ ರಂಜಿತ್ ಫರ್ನಾಂಡಿಸ್ ಸರ್ನಲ್ಲೋ ಭಾಗವಹಿಸಿದ 20 ರೂಪಾಯಿ ಜೊತೆ ಜೂನಿಯರ್ ದರ್ಲೆಡೆ ಫೈನಲ್ ಪ್ರವೇಶ ಮಾಡಿದರೆ. ಫೈನಲ್ ಪ್ರವೇಶ ಮಾಡಿದರೆ ಮುಡಾರ ಅಚ್ಚೆಟ್ಟು ಫ್ಲೋರಾ ನಿವಾಸ ರೋಹನ್ ರಂಜಿತ್ ಫರ್ನಾಂಡಿಸ್ ಎಲ್ಲರಿಗಿಡ ಸತ್ಯಬಲ ಮಾಮಾಯಿ ಗೌತಮ್ ಗೌಡ್. 10 ನಂಚಿನ ವೇಗವು ಇತ್ತು ನಂಚಿನ ಜನಕುಲು ನೀವು ಒಂಜಾತ ಖುಷಿ ಆತನ್ನ ಅಭಿನಂದನೆ ಸಲ್ಲಿಸವರ ಸುಲಭ ಸಾಧನ ರದ್ದು ಕೈ ಚಪ್ಪಾಳೆ ತಟ್ಟರು. ಸೂರ್ಯಕರತ್ತ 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 ಐಕಲಪಟ್ಟೆ ಸಿನೋರ ರೋಷನ್ ಡಿಸೋಜನ್ನರು ಶಿರುವನ್ನಡಿ ಬೆಟ್ಟದ ಸೂರ್ಯಚಂದ್ರ ಜೋಡುಕರೆ ಕಮಲಕುಟ್ಟದ ಸಬ್ ಜೂನಿಯರ್ ವಿಭಾಗದ ಭಾಗವಹಿಸೇನ ಸ್ವಲ್ಪ ಜೊತೆಯಲ್ಲೆಡೆ ಸುರುತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಾಡಿದರೆ ಐಕಲಪಟ್ಟೆ ಸಿನೋರ ರೋಷನ್ ಡಿಸೋಜನ್ನರು. ಈತ ಜನ ಸೇರೊಂದಿಲ್ಲ ಬಾಲೆ ಕಣ್ಣಿಲು ಪಾರು ಬಂದ ಒಂಜಿ ಚಪ್ಪಾಳೆ ಕೊಟ್ಟಿದ್ದಾರೆ. ಫೈನಲ್ ಪ್ರವೇಶ ಬಂದ ಐಕಲಪಟ್ಟೆ ಸಿನೋರ ರೋಷನ್ ಡಿಸೋಜನ್ ಎಲ್ಲೆನ ಕಡೆನಾರೆ ಬೆರಿಂಜೆ ಪ್ರಮೋದ್ ಕೋಟ್ಯಾನ್ರಿ. 12.72, 15.00.
ಪೇತ್ರಿಕಣ್ಣರ್ ಮಹಾಬಲ್ ನಾಯ್ಕರ್ನಲ್ಲಿ ಸೂರ್ಯ ಕರೆಕ್ಟ್ ಚಂದ್ರ ಕರೆಕ್ಟ್ ಕಾಣರು ಜೋಡುಗರಡಿ ನಮ್ಮ ಜವಣೆರ್ನೆರ್ಲು.
ಹಲೋ. ಉದಾರ ಹಚ್ಚು ತಗಲೆ ಫೈನಲ್ ಕಡೆ ಬರಬಾರ್ದು.
ಸಬ್ ಜೂನಿಯರ್ ವಿಭಾಗಡೆ ಭಾಗವಹಿಸಿದ ಅಲ್ಪ ಜೊತೆಯಲ್ಲಿ ನನೊಂದು ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ಪನ ಸ್ಪರ್ಧೆ ಕರೆಕ್ಟ್ ಒಂದು ಸೂರ್ಯಕರೆ ಪೇತ್ರಿಕಣ್ಣಾರ್ ಮಹಾಬಲ್ ನಾಯ್ಕರ್ನಲ್ಲಿ ಚಂದ್ರಕರೆ ಸಾನರು ಜೋಡುಗರಡಿ ನಮ್ಮ ಜವಣ ನಿರ್ಲಿ ಸೂರಾಲು ಪ್ರದೀಪರ ಪೇತ್ರಿಕಣ್ಣಾರ್ ಮಹಾಬಲ್ ನಾಯ್ಕರ್ನ ಸಬ್ ಜೂನಿಯರ್ ವಿಭಾಗದಲ್ಲಿ ಗೆಳವರು ಹತ್ತರು ಕೊಡಂಗಿ ಸುಧೀರ್ ಸಾಲಿ ಅಂದ್ರೆ ಸಾನರು ಜೋಡುಗರಡಿ ನಮ್ಮ ಜವಣರ್ನ ಸಬ್ ಜೂನಿಯರ್ ವಿಭಾಗದಲ್ಲಿ ಗಿಡವರು.
ಪೇತ್ರಿಕಣ್ಣಾರು ಮಹಾಬಲ್ ನಾಯ್ಕರ್ನೆಲ್ಲು ಸೂರ್ಯಕರೆ, ಸಾನೂರು ಜೋಡುಗರಡಿ ನಮ್ಮ ಜವಣಿರ್ನೆಲ್ಲು ಚಂದ್ರಕರೆ. ಸಬ್ ಜೂನಿಯರ್ ವಿಭಾಗದ ಕೊಡಗಿ ಸೆಮಿಫೈನಲ್ ಸಾಲದಿರಲು ಕರಡಿ ತಯಾರಾಗುದಿಲ್ಲ. ಸೂರ್ಯಕರೆ ಟಿಪ್ಪನ ಪೇತ್ರಿಕಣ್ಣಾರು ಮಹಾಬಲ್ ನಾಯ್ಕರ್ನ ಎಲ್ಲೆನ್ ಗಿಡವನಾರೆ ಸೂರಾಲ ಪ್ರದೀಪೇರೆ, ಚಂದ್ರಕರೆ ಟಿಪ್ಪನ ಸಾನೂರು ಜೋಡುಗರಡಿ ನಮ್ಮ ಜವಣಿರ್ನ ಎಲ್ಲೆನ್ ಗಿಡವನಾರೆ ಹತ್ತೂರು ಕೊಡಂಗೆ ಸುಧೀರ್ ಸಾಲಿಯಾನ್ರು.
ಅಣ್ಣ ನಕ್ರೆ ಮಂಜುನಾಥ್ ಭಂಡಾರ್, ನಕ್ರೆ ಮಂಜುನಾಥ್ ಭಂಡಾರ್ ಕರೆಕ್ಟ್. ಸೂರ್ಯಕರ ಪೇತ್ರಕಣ್ಣಾರ್ ಮಹಾಬಲ್ ನಾಯ್ಕರ್ನಲ್ಲಿ ಚಂದ್ರಕರ ಸಾನರು ಜೋಡುಗರಡಿ ನಮ್ಮ ಚವಣಿ.
ಹಲೋ, ಈ ನಡಪುನಂಚಿನ ಶಿರ್ವ ನಡಿಬೆಟ್ಟದ ಕಂಪ್ಲನೆ ಸುತ್ತೂಡಿತ್ತಿನ ಮಾತೆರೆಗಳು ತೂಪುನಂಚಿನ ವ್ಯವಸ್ಥೆಗೆ ಬೋಡಾದೆ రెండు ಚಾನಲ್ ದಾಗಲೇ ನೇರ ಪ್ರಸಾರ ಮತ್ತೊಂದು. ಪ್ರೈಮ್ ಟಿವಿ ದಾಗಲೇ ಕೇಬಲ್ ನೇರ ಪ್ರಸಾರ ಮತ್ತೊಂದು. ಅಂಚನೆ ನಮ್ಮ ಶಿರ್ವ ಚಾನಲ್ ದಾಗಲೇ ಯೂಟ್ಯೂಬ್ ಚಾನಲ್ ಮುಖಾಂತರ ಬಂದು ನೇರ ಪ್ರಸಾರ ಮತ್ತೊಂದು. ಪ್ರೈಮ್ ಕಾರ್ಲದಾಗಲೇ ಕೇಬಲ್ ನೇರ ಪ್ರಸಾರ ಮತ್ತೊಂದು. ನಮ್ಮ ಶಿರ್ವದಾಗಲೇ ಯೂಟ್ಯೂಬ್ ಚಾನಲ್ ಮುಖಾಂತರ ಬಂದು ಅವೇ ನೇರ ಪ್ರಸಾರ ಮತ್ತೊಂದು. ಸುತ್ತುಮೀಟಿ ಪಡಚನ ಮಾತ್ರ ಇಲ್ಲಡೆ ಕುಳಿದು ತೂವಲಿ ಅದನ್ನ ಬೇತೆ ಬೇತೆ ಓವಂಡಲ ಕಂಪೆಂಟ್ ಕೆಲಸ ಮತ್ತು ಅಲ್ಪಲ ತೂವಲಿ ಅದು ಮೊದಲು ದೇವಸ್ಥಾನ ಮತ್ತೊಂದು.
ಬಲೆ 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 ನಿಗಲ. ಬಿಡ್ರನೆ ದುಮ್ಮದ ಸಾಲ ಎಂಚ ಬಿಡಿಯರ ಅಂಚನೆ ಆರಾಮ ಬಂದು ಬಿಡು.
ಪೇತ್ರಿಕನ್ನಾರು ಮಹಾಬಲ ನಾಯ್ಕನ್ನೆಲ್ಲ ಸೂರ್ಯಕರೆ, ಸಾನೂರು ಜೋಡುಗರಡಿ ನಮ್ಮ ಜವಣ್ಣ ಚಂದ್ರಕರೆ. ಹಲೋ.
ಬಲ್ಲೆ.
ಕಂಬಳ ಸಂಜೆ ಹೊಸ ಆಯಾಮನು ತೊಡಗುವಂಚಿನ ಸದುದ್ದೇಶ ನೀವು ಇಡೀ ಉಡುಪು ನಲ್ಪಳ ಟೈಮಿಂಗ್ಸ್ ವ್ಯವಸ್ಥೆ ಮಾಡ್ತೀರಿ. ಬಾಬಾ ವಿಭಾಗಕ್ಕೆ ಏತೆತ್ತು ನಿಮಿಷ ಬೋಡ ಆತಂತೆ ನಿಮಿಷದ ಮಧ್ಯೆ ಸಮಯದ ಒಂಜಿ ವ್ಯವಸ್ಥೆಯನ್ನು ಮಾಡ್ತದೆ. ಅವು ಮಹಾಬಲ ನಾಯ್ಕನ್ನೆಲ್ಲ ಸೂರ್ಯ ಕರೆಕ್ಟ್, ಸಾನೂರು ಜೋಡುಗರಡಿ ನಮ್ಮ ಜವಣ್ಣೆಲ್ಲ ಚಂದ್ರ ಕರೆಕ್ಟ್. ಸಬ್ಜೂನಿಯರ್ ವಿಭಾಗದ ಕುಲಂಜಿ ಸೆಮಿಫೈನಲ್ ಸ್ಪರ್ಧೆ.
ಸೂರ್ಯಕರೆತ್ತ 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 ಪೇತ್ರಿಕಣ್ಣಾರು ಮಹಾಬಲ್ ನಾಯ್ಕರ್, ಪೇತ್ರಿಕಣ್ಣಾರು ಮಹಾಬಲ್ ನಾಯ್ಕರ್ ನಿರ್ಲು ಶಿವನಡಿ ಬೆತ್ತದ ಸೂರ್ಯಚಂದ್ರ ಜೋಡುಕರ ಕಮಲಕುಟ್ಟದ ಭಾಗವಹಿಸಾಯಿನ ಸಬ್ ಜೂನಿಯರ್ ವಿಭಾಗದ ಅಲ್ಪಜಾತಿರ್ಲಡೆ ಕುಡುಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಂದಿರೆ. ಫೈನಲ್ ಪ್ರವೇಶ ಮಂದನ ಪೇತ್ರಿಕಣ್ಣಾರು ಮಹಾಬಲ್ ನಾಯ್ಕರ್ ನಿರ್ಲಿನ್ಗಡೆ ನಾರೆ ಸೂರಾಲು ಪ್ರದೀಪೇರು 12.38, 13.01. ವಿಭಾಗದ ಐಕಳಪಟ್ಟ ಶಿವರ ರೋಷನ್ ಚಂದ್ರಕರಕ್ಕೆ ಪೇತ್ರಿಕಣ್ಣಾರು ಮಹಾಬಲ್ ನಾಯ್ಕರ್ ಸೂರ್ಯಕರಕ್ಕೆ.
ಹಲೋ. ಯಾರು ಇಜ್ಜಿ ಇಲ್ಲ ಅಡಿಗೆ ಅದ ಅನ್ನ ಅನ್ನ ಜಾತಿ ಜಾತಿ ಆ ಏನು ಅನ್ನ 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 ಓಕೆ ಓಕೆ.
ರಂಜಿತ್ ಪೂಜಾ ಫರ್ನಾಂಡಿಸನ್ನ ಎಲ್ಲೆಲ್ಲಿ ಕಕ್ಕೆಪದವು ಮಹಮ್ಮಾಯಿ ಗೌತಮ್ ಗೌಡರು.
ಬಾರಿ ಬಗ್ಗೆ ಸರಿ.
ఇప్పుడు
ఇప్పుడు.
ನಿವಾಸ ರೋಹನ್ ರಂಜಿತ್ ಫೆರ್ನಾಂಡಿಸ್ ಚಂದ್ರಕರೆಡ್ಡಿ ಜೂನಿಯರ್ ವಿಭಾಗದ ಫೈನಲ್ ಸ್ಪರ್ಧೆ. ಸೂರ್ಯಕರೆತ್ತ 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 ಬಿಆರ್ ಬೋರ್ಕಟ್ಟೆ ಅನುಗ್ರಹ ಪ್ರಥಮ ಶೆಟ್ಟನಲ್ಲೂ ಶಿರ್ವನ ನಿಮಿತ್ತದ 22ನೇ ವರ್ಷದ ಸೂರ್ಯಚಂದ್ರ ಜೋಡುಕರೆ ಕಮಲಕುಂಟದ ಭಾಗವಹಿಸೈನ ತುಳುಗಲ್ ವಿಭಾಗದ 21 ಜೊತೆಲೆಡೆ 21 ಜೊತೆಯಲ್ಲಿ ಈತಕೂಟದ ಒಂದನೇ ಬಹುಮಾನ ಬಿಆರ್ ಬೋರ್ಕಟ್ಟೆ ಅನುಗ್ರಹ ಪ್ರಥಮ ಶೆಟ್ಟನಲ್ಲಿಗೆ ಚಪ್ಪಾಲೆ. ಚಂದ್ರಕರಟ ಪಕ್ಕದ ಉಡಾರ ಚಟ್ಟು ಘೋರ ನಿವಾಸ ರೋಹನ್ ರಂಜಿತ್ ಫೆರ್ನಾಂಡಿಸ್ ಎನ್ನಲ್ಲಿಗೆ ಇನಿತ ಕೂಟದ ಒಳ್ಳದಲ್ಲಿ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನ ತೀರ್ಪಡೈನ ಬಿಆರ್ ಬೋರ್ಕಟ್ಟೆ ಅನುಗ್ರಹ ಪ್ರಥಮ ಶೆಟ್ಟನ ಎಲ್ಲನಿಗಡೈನಾರೆ ಸೂರಾಲು ಪ್ರದೀಪ್. ಎರಡನೇ ಬಹುಮಾನ ತೀರ್ಪಡೈನ ಉಡಾರ ಹಚ್ಚೊಟ್ಟು ಘೋರ ನಿವಾಸ ರೋಹನ್ ರಂಜಿತ್ ಫೆರ್ನಾಂಡಿಸ್ ಎಲ್ಲನಿಗಡೈನಾರೆ ಕಕ್ಕೆಪದವು ಮಹಾತ್ಮಾಯಿ ಗೌತಮ್ ಗೌಡ್ರು. 12.57, 13.33.
ಮಹಾಬಲ್ಲಾಗೆಲ್ಲರೂ ಸೂರ್ಯಕರಟೆ ಹತ್ತನೇ ವಿಭಾಗದ ಫೈನಲ್ ಸ್ಪರ್ಧೆ. ಸೂರ್ಯಕರತ್ತ ಸೂರ್ಯಕರತ್ತ ಸೂರ್ಯಕರಟ ಬತ್ತಿನ ಕನ್ನಾರು ಮಹಾಬಲ್ಲ ಕಣ್ಣಲ್ಲಿ ಭಾಗವಹಿಸೇನ ಸಬ್ಜೂನಿಯರ್ ವಿಭಾಗದ ಅಲ್ಪದ ನಿಮಿತ್ತ ಕೂಟದ ಒಂದನೇ ಬಹುಮಾನ. ಒಂದನೇ ಬಹುಮಾನ ತೀರ್ಪೋಡೇನ ಪೇತ್ರಿಕನ್ನಾರು ಮಹಾಬಲ್ಲ ಕಣ್ಣೆಲ್ಲರಿಗಿತ್ತಿನಾರು ಸೂರಾರು ಪ್ರದೀಪರು. ಚಂದ್ರಕರಡು ಬತ್ತಿನ ಐಕಲಪಟ್ಟ ಸಿನೋರ ರೋಷನ್ ಡಿಸೋಜನ್ನೆಲ್ಲಿಗೆ ಇನ್ನಿತ ಕೂಟದ ಸಬ್ ಜೂನಿಯರ್ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ತೀರ್ಪಡೆಯನ್ನ ಐಕಲಪಟ್ಟ ಸಿನೋರ ರೋಷನ್ ಡಿಸೋಜನ್ನೆಲ್ಲರಿಗಿತ್ತಿನಾರು ಕೊರಿಂಜ ಪ್ರಮೋದ್ ಕೋಟ್ಯಾನ್ರು.
ನಡಿಬೆಟ್ಟು ಮನಸಂದರ್ಭ ಕರೆಕ್ಟ್ ವಾದ್ಯಗಳು, ಡೊಳ್ಳುಗಳು, ಬ್ಯಾಂಡ್ಗಳು. ಸಾಂಪ್ರದಾಯದ ಪ್ರಕಾರ 21ನೇ ವರ್ಷದ ಶಿವ ನಡಿಬೆಟ್ಟು ಸೂರ್ಯಚಂದ್ರ ಜೋಡುಕರೆ ಕಂಬಳ ಮುಕ್ತಾಯದ ಹಂತದೊಳಗ ನಡಿಬೆಟ್ಟು ಮನಕಂದಗಳು ಕರೆಕ್ಟ್ ಜತ್ತೊಂದಿಲ್ಲ. ನಡಿಬೆಟ್ಟು ಮನಕಂದವರು ಜತ್ತಿನ ನಮ್ಮ ವಿಭಾಗದಲ್ಲ ಜತ್ತರ ವಿದ್ಯುತ್ ಗಮನಿಸವರು.